ನೋಡಿ ಫ್ರೆಂಡ್ಸ್, ನಾನು ಬ್ರಹ್ಮ ಕಮಲ ಮೊಗ್ಗಲ್ಲಿ ಹಾಕಿದ್ದೆ. ಈಗ ಹೂವು ಅರಳ್ತಾ ಇದೆ. 2 ದಿವಸ ಆದಮೇಲೆ ನಾನು ಹೂವೆಲ್ಲ ಅರಳಿದ ಮೇಲೆ ಹಾಕ್ತೀನಿ ಅಂದೆ. ಇವಾಗ ನೋಡಿ, ರಾತ್ರಿ 9:30. ನೋಡಿ, ಎಲ್ಲ ಹೂವು ಅರಳಿದೆ. ನೋಡಿ, ಬ್ರಹ್ಮನಿಗೆ ಶ್ರೇಷ್ಠವಾದದ್ದು ಬ್ರಹ್ಮಕಮಲ. ನೋಡಿ, ತುಂಬ ಚೆನ್ನಾಗಿ ಅರಳಿದೆ. ಆದರೆ ಬ್ರಹ್ಮನಿಗೆ ನಾವು ದೇವರಿಗೆ ಹೂವನ್ನು ಇಡಬಾರದು. ಅದು ಗಿಡದಲ್ಲೇ ಅರಳಿ ಗಿಡದಲ್ಲೇ ಮುದಡಬೇಕು. ಎಲ್ಲರೂ ಮನೆ ಹತ್ರ ಒಂದು ಬ್ರಹ್ಮಕಮಲ ಗಿಡವನ್ನು ನಟ್ಟಿ. ನೋಡಿ, ಮೊನ್ನೆ ಮೊಗ್ಗಲ್ಲಿ ಹಾಕಿದ್ದೆ. ಈಗ ನೋಡಿ, ಹೂವು ಬಂದೆ ತುಂಬ ಚೆನ್ನಾಗಿದೆ. ರಾತ್ರಿ ಹೊತ್ತು 9 ಗಂಟೆ ಮೇಲೇ ಅರಳೋದು. ಶುಭರಾತ್ರಿ ಫ್ರೆಂಡ್ಸ್, ಗುಡ್ ನೈಟ್.